ನಮ್ಮ 7 ಜಿಲ್ಲೆ ರೈತರು ಭಾಳ ಸಂತೋಷ ಇದ್ದಾರೆ, ಖುಷಿಲಿದ್ದಾರೆ. ಇವತ್ತು 15,200 ರೈತರಿಗೆ ಈಗ ಮೊನ್ನೆ ತಾನೇ ನಾವು 140 ಕೋಟಿ ರೂಪಾಯಿ, ಅದು ಕೂಡ ನಮ್ಮ ರೈತರಿಗೆ 50 ರೂಪಾಯಿ ಕಟ್ಟಿದರು ಅವರು. 50 ರೂಪಾಯಿ ಕಟ್ಟಿ ತಮ್ಮ ರಿಜಿಸ್ಟ್ರೇಷನ್ ಮಾಡಿದರು. ಇವರಿಗೆ 140 ಕ್ರೋರ್ಸ್ ರೂಪಾಯಲ್ಲಿ ಸುಮಾರು ಹತ್ತಿರ ಹತ್ತಿರ ಇದು 15,200 ಕೋಟಿ, 15,200 ರೈತರಿಗೆ ಕೊಡೋದು, TC ಅವೆಲ್ಲ ಕೊಡ್ತೀವಿ. ಈಗ ನಾವು 23,000 ರೈತರಿಗೆ ಕೊಡ್ತಾ ಇದ್ದೀವಿ 140 ಕೋಟಿ ರೂಪಾಯಿದಲ್ಲಿ IP ಸೆಟ್ಗೆ ಕನೆಕ್ಷನ್.
ಎಷ್ಟು ಕಟ್ಬೇಕು ಸರ್?
ಅದು 50 ರೂಪಾಯಿ ಕಟ್ಟಿ ರಿಜಿಸ್ಟರ್ ಮಾಡಿದ್ದಾರೆ ಅವರು. ಸೊ ಇವಾಗ ಅವರಿಗೆ ಅಲ್ಲಿ ಕೆಲವೊಂದು ಚಾರ್ಜ್ ಮಾಡಿದ್ದಾರೆ, ಅದು ಟ್ಯಾರಿಫ್ ಬಂದಿದೆ, ನೋಡಬೇಕು. ಬಟ್ ಇದು 50 ರೂಪಾಯಿ ಕಟ್ಟಿ ಏನು ರಿಜಿಸ್ಟರ್ ಮಾಡಿದವ್ರಿಗೆ ಕೆಲವೊಂದು ಕಡೆ TC ಅವಶ್ಯಕತೆ ಇದ್ದರೆ TC provision ಮಾಡ್ಕೊಂಡ್ವಿ, ಅದು ನಮ್ಮ ಅಧಿಕಾರಿಗಳು ಎಲ್ಲ ಲಿಸ್ಟ್ ಮಾಡಿದ್ದಾರೆ. ಕೆಲವೊಂದು ಕಡೆ ಬೇರೆ TCಯಿಂದ ಬರೀ IP set connection ಕೊಡೋದು ಇದ್ದರೆ ಅದು ಕೊಡುವಂಥದ್ದು. ಈ ಮೊನ್ನೆ 15,200 ಏನು ಮಾಡಿದ್ದೀವಲ್ಲ, TC with TC ಕಂಬ ತಂತಿ ಅವ್ರು ಹಾಕ್ಕೋಬೇಕು, TC ನಾವು ಕೊಡ್ತಿದ್ವಿ. ಈಗ 23,000 ರೈತರಿಗೆ TC ಬಾಜುನ ಅವ್ರು ಬೋರ್ಡ್ ಅವ್ರು 50 ರೂಪಾಯಿ ರಿಜಿಸ್ಟರ್ ಮಾಡ್ಯಾರ ಅವರು 2023 22 ಆ ಇಸ್ವಿಯಾಗಿ. ಆ ಮಾಡಿದವ್ರಿಗೆ ಈಗ ನಾವು 23,000 ರೈತರಿಗೆ ಕೊಡ್ತಾಯಿದ್ದೀವಿ. ಟೋಟಲಿ 38,000 ಮೇಲೆ ರೈತರಿಗೆ ನಾವು IP set connection 7 ಜಿಲ್ಲಾ ವ್ಯಾಪ್ತಿಯಲ್ಲಿ ನಾವು ಕೊಡ್ತಾಯಿದ್ದೀವಿ. ಇದು ಭಾಳ ಸಂತೋಷದ ರೈತರು. ಇವತ್ತು ಎಲ್ಲೇನೂ ಹೊಸದಾಗಿ ಕನೆಕ್ಷನ್ ಕೊಡ್ರಿ, ಯಾವುದು ಬೇಡಿಕೆ ಇಲ್ಲ ನೋಡಿರಿ, ಪ್ರೆಷರ್ ಕಡಿಮೆ ಆಗಿಬಿಟ್ಟಿದೆ. ನಾನು ಚಾರ್ಜ್ ತೊಗೊಂಡ ತಕ್ಷಣ ನಮಗೆ ಬೋರ್ವೆಲ್ ಹೊಡೆದೀವಿ, ಕನೆಕ್ಷನ್ ಇಲ್ಲ, ಕರೆಂಟ್ ಇಲ್ಲ, ಕೊಡ್ರಿ ಅಂತಿದ್ವಿ. ಆದರೆ ಅಕ್ರಮ ಸಕ್ರಮ ಬಂದಾಗಿತ್ತು.